ಇದು ನಿಮ್ಗೆ ಯಾರ ಮೇಲೆ ಅನುಮಾನ?
ಅನುಮಾನ ಯಾರು ನನ್ಗೆ ಅನುಮಾನ ಗೊತ್ತಿಲ್ಲ, ಯಾರ ಮನೆ ಇದು ಮಾಡಿಲ್ಲ.
ಆ ಹುಡುಗ ಯಾರು ಅಂತ ಗೊತ್ತಿಲ್ಲ, ಫೋಟೋ ಗಿಟೋ ಏನು ನೋಡಿಲ್ಲ.
ನೆನ್ನೆ ಹುಡುಗ ಅನ್ನೋದು ನಮ್ಗೆ ಗೊತ್ತಿಲ್ಲ, ಫೋಟೋನೂ ಗೊತ್ತಿಲ್ಲ. ಅವಳು ವೀಡಿಯೋ ಕಾಲ್ ಮಾಡಿದ್ದು ಮಾಡಿದ್ಲು. ನನಗೆ ಪರಿಚಯ, ನನ್ನ ಮುಖ ಫೇಸ್ ನೋಡಿದ್ದೀನಿ, ನಾನು ಹಿಡ್ಕೊಡ್ತೀನಿ, ನನ್ನ ಕರ್ಕೊಂಡು ನಡೀರಿ, ನಾನು ಇಂಥ ಊರು ಊರು ಅಂತ ಹೇಳಿದ್ದವನು ತುಮಕೂರು ಅಂತ ಆ ಹುಡುಗಿಗೆ ಹೇಳಿದ್ದು ನನ್ನ ಮಗಳಿಗೆ.
ಹಾಂ ಹಾಂ
ತುಮಕೂರು ತುಮಕೂರು ಹತ್ರ ಏನೋ ಹಾವಿನಹಳ್ಳಿನ ಎಂಥ ಹಳ್ಳಿನ ಇರೋದು, ಹೊಸ್ಮನೆ ಅಂತ ಕಟ್ಟಿದ್ದೀನಿ ಸರಸ್ವತಿಪುರಂ ತುಮಕೂರು ಹತ್ರ ಅಂತ ಹೇಳಿದ್ದಂತೆ.
ಹಾಂ
ಇಷ್ಟು ಅಷ್ಟೇ ಹೇಳಿಕೆ ಅವಳು ಕೊಟ್ಟಿರೋದು. ಇನ್ನು ಫೋನಲ್ಲೇ ಮೆಸೇಜ್ ಮಾಡಿಸ್ಕೊಂಡು ಎಲ್ಲನೂ ಇದು ಮಾಡಿರೋದು, ಫೋನ್ ಪೇ ಮಾಡಿರೋದಂತೆ.
ಒಟ್ಟು ದುಡ್ಡನ್ನೆಲ್ಲ ನಿಮ್ಮ ಕೈಗೆ ಕೊಟ್ಟಿರೋದಾ ಇಲ್ಲಾಂದ್ರೆ ಫೋನಲ್ಲಿ ಕಳ್ಸಿರೋದಾ? ಫೋನ್ ಪೇ ಮಾಡಿರೋದು.
ಹಾಂ, ಆ ಆಶಾರಾಣಿ ಅನ್ನೋಳು ಫೋನ್ ಮಾಡಿಬಿಟ್ಟು ಅವಳು ಮಾತಾಡ, ಸಂತೋಷ ಅಂತ ನನ್ನ ತಮ್ಮನ ಹೆಸರು, ನನ್ನ ಅಳಿನ ಜೊತೆ ನಿಮ್ಮ ಅಳಿನ ಜೊತೆ ಕೆಲಸ ಮಾಡ್ತಿದ್ದು ಸಿದ್ದು ಅನ್ನೋರ ಜೊತೆಲಿ ಸಂತೋಷ ಅಂತ ನಮಗೆ ಹೇಳಿಕೆ ಕೊಟ್ಟಿರೋದು ಅವನು
ಅವಳ ಹೆಸರು ಹೇಳಿ, ಆಸರಾಣಿ ಹೆಸರು.
ಹಾಂ
ಮಾತಾಡಾಗ. ಆವಾಗ ಒಂದೂವರೆ ಲಕ್ಷ ರೂಪಾಯಿನ ದುಡ್ಡು ಕೊಡಬೇಕು ನಿನ್ನ ಅಳಿಯ, ಸಿದ್ದು ಕೊಡಬೇಕು ಅಂತ ಹೇಳಿದ್ದ.
ಹಾಂ
ನಾನಂತ ಬೈದೆ, ನಾನು ನನ್ನ ಅಳಿಯ ಯಾರ ಹತ್ರ ನಂಗೆ ಇಸ್ಕೊಂಡಿಲ್ಲ, ಮಾಡಿಲ್ಲ, ಅವ್ರಿಗೆ ಗೊತ್ತೂ ಇಲ್ಲ ಬಿಟ್ಟು ಇಲ್ಲ, ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ, ನೀನು ಯಾವಳ ನೀನು ಅಂತೆಲ್ಲ ಚೆನ್ನಾಗಿ ಬೈದೆ ನಾನು ಬಾಯಿಗೆ ಬಂದ ರೀತಿಲಿ. ಪುನಃ ಅಷ್ಟೇ ಅವಳು ನನ್ನ ಜೊತೆಲಿ ಮಾತಾಡಿರೋದು, ನನ್ನ ಮಗಳ ಜೊತೆಲಿ ನಮ್ಮ ಜೊತೆಲಿ.
ನಿಮ್ಮ ಅಳಿಯ ನಿಮ್ಮ ಮಗಳು ಹೆಂಗಿದ್ರು? ಚೆನ್ನಾಗಿದ್ರಾ?
ನನ್ನ ಅಳಿಯ ಚೆನ್ನಾ ಸು ಚೆನ್ನಾಗೇ ಇದ್ರು ಅವರು, ಅಳಿಯ ಮಗಳು ಇಬ್ರು ಏನು ಟಾರ್ಚರ್ ಇಲ್ಲ, ಏನೂ ಇಲ್ಲ ಅವರಿಂದ, ಅವರಿಂದ ಏನು ಇಲ್ಲ.
ಅವ್ರ ಜೊತೆ ಏನು ಜಗಳ ಗಿಗಳ ಏನಿಲ್ಲ ಅವ್ರ ನಡುವೆ? ಹಾಂ, ಇವಾಗ ಇದಾದ್ಮೇಲೆ ಅವ್ರ ಯಜಮಾನ್ರು ಏನಂದ್ರು ಅವ್ರ ಯಜಮಾನ್ರು?
ಇದಾದ್ಮೇಲೆ ಈ ಫೋಟೋ ಅವ್ರ ಯಜಮಾನ್ರು ಚೆನ್ನಾಗೇ ಇದ್ರು, ಇಲ್ಲಿ ತನಕನೂ ಚೆನ್ನಾಗೇ ಇದ್ರು ಅವ್ರ ಯಜಮಾನ್ರು.
ಹಾಂ, ಈಗ ವಿಡಿಯೋಗಳು ಹಿಂಗೆಲ್ಲ ಟಾರ್ಚರ್ ಕೊಡ್ತಿರೋದ್ರಿಂದ ಅವ್ರ ಯಜಮಾನ್ರು ಏನಂದ್ರು ಹುಡುಗಿಗೆ?
ಹುಡುಗಿಗೆ ನಾನು ಇಲ್ಲಿ ತನಕ ನಾನು ನಂಬಲ್ಲ, ನನ್ನ ನನ್ನ ಶ್ರುತಿ ನನ್ನ ಬುದ್ಧಿ ಗೊತ್ತು, ನನ್ನ ಹೆಂಡತಿ ಬುದ್ಧಿ ಅಂತ ಹೇಳ್ಕೊಂಡಿದ್ದಿದ್ದು, ಚೆನ್ನಾಗೇ ಇದ್ದಿದ್ರು. ಈ ಫೋಟೋ ಒಂದು ಈಗ ಯಾರೇ ಆಗಲಿ ಗಂಡನ ಜೊತೆ ಮಾತಾಡ್ಬೇಕು, ನೈಟಿ ಇಟ್ಕೊಂಡು ಮಾತಾಡ್ಬೇಕು, ಹಾಸಿಗೆ ಮೇಲೆ ದಮ್ ಮಲ್ಕೊಳ್ಬೇಕಾದ್ರೆ ಇಷ್ಟು ಫೇಸ್ ಕಟ್ ಇದ್ದೇ ಇರುತ್ತ ನೈಟಿ ಮೇಲೆ. ಅದನ್ನ ಅವನ ಫೋನ್ಗೆ ಹೋಗೈತೆ ಹೇಳ್ತಾ ಹೇಳ್ ಮೊನ್ನೆ ಹೇಳಿಕೆ ಕೊಟ್ಟಿದ್ದು ನನಗೆ, ನನ್ನ ಫೋನಿಂದ ಅವಳು ನಾವು ಗಂಡ ಹೆಂಡ್ತಿರು ಮಾತಾಡೋದು ಅವನ ಫೋನ್ಗೂ ಹೋಯ್ತಿತ್ತು ಡೀಟೇಲಾಗಿ ಎಲ್ಲ, ಹಂಗೆ ಮಾಡಿದ್ದ ಅವನು, ಫಾರ್ವರ್ಡ್ ಮಾಡಿದ್ದ.
ಹ್ಞೂ, ಫಾರ್ವರ್ಡ್ ಮಾಡ್ತಾ ಇದಾರಂತ.
ಅದರಿಂದ ನಮ್ಮ ಗಂಡ ಹೆಂಡ್ತಿರು ಮಾತಾಡಿದ್ರು, ನೆಗ್ನಕ್ಕ ಹಿಂಗೆ ಹಿಂಗೆ ಕೂತ್ಕೊಂಡ್ ಮಾತಾಡಿರೋದು, ಹಿಂಗೆ ಕೂತ್ಕೊಂಡ್ ಮಾತಾಡಿರೋದು, ವೀಡಿಯೋ ಕಾಲ್ ಮಾಡಿರೋದು ಎಲ್ಲ ಹೋಗಿ ನಾವು ಗಂಡ ಹೆಂಡ್ತಿರು ಮಾತಾಡಿರೋದನ್ನ ನನಗೆ ಮಾತಾಡೋಳೆ ಅಂತ ಮೆಸೇಜ್ ಥರ ಕಳಿಸಿ ಎಲ್ಲನೂ ಮಾಡಿ ಬ್ಲ್ಯಾಕ್ ಆ್ಯಂಡ್ ಮಾಡಿ ದುಡ್ಡು ಕಿತ್ತಿರೋದು. ಆ ಥರ ದುಡ್ಡು ಕಿತ್ತು ಫೋಟೋ ಫೋಟೋ ಆ ಥರ ಬಂದು ಕಳ್ಸಿದ್ದು.
ಹಾಂ, ಇದಕ್ಕೆ
ನಮ್ಮ ಅಳಿನ ಕಳ್ಸೋಣ ಫೋಟೋನ ಕಳ್ಸಿದ್ದಕ್ಕೆ ಅವರು ಹಿಂಗೆ ಏನೇ ಏನೇ ಅಂತ ಎಲ್ಲ ಕೇಳಿದ್ರು, ನನಗೆ ಗೊತ್ತಿಲ್ಲ ಅಂತ ಅದೇ ಉದಾಹರಣೆ ಕೊಟ್ಲು ಅವಳನ್ನ, ಇಲ್ಲ ಅನ್ನಲ್ಲ.
ನಿಮ್ಮ ಅಳಿಯ ಏನಂದ್ರು ಈ ಮಾತಿಗೆ?
ಆವಾಗ ನನಗೆ ಅಷ್ಟು ದಿವಸದಿಂದ ಹೇಳ್ಬಾರ್ದ, ನಾವು ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿದ್ಮಲ್ಲ, ಎಲ್ಲ ಹೇಳಿದ್ಮೇಲೆ ಒಂಚೂರು ಬಂದಾಗ ಈ ಥರ ಹೇಳಿದ್ರೆ ನಾನು ಇದು ಮಾ ಆಕ್ಷನ್ ತಕ ಇನ್ನೂ ಇದು ಮಾಡ್ತಿದ್ಮಲ್ಲ, ಸೈಬರ್ಗೆಲ್ಲ ಹೋಗಿ ತೆಗಿತಿದ್ನಲ್ಲ ಅಂತ ಕೇಳಿದ್ರು.
ಹಾಂ,
ಕೇಳೋದಕ್ಕೆ ನನಗೆ ಗೊತ್ತಿಲ್ಲ ಕಣ್, ಹಿಂಗೆ ಹಿಂಗೆ ನಿನ್ನ ಸಾಯಿಸ್ತೀನಿ, ಆಮೇಲೆ ಸ್ಕೂಲ್ಗೂ ಟಾರ್ ಫೋನ್ ಮಾಡಿ ಮಕ್ಕಳನ್ನ ಎತ್ಕೊಂಡು ಹೋಗ್ತೀನಿ ಅಂತ ಅದನ್ನು ಹೇಳಿರೋದು, ನನ್ನ ಅಳಿನೂ ಸಾಯಿಸ್ತೀನಿ ಅಂತ ಹೇಳಿರೋದು. ಆಮೇಲೆ ನನ್ನ ಅಳಿನೂ ಹತ್ತು ಲಕ್ಷ ದುಡ್ಡು ಕೇಳಿರೋದು, ಹಿಂಗೆ ಫೋ ಫೋಟೋ ಕಳಿಸ್ಬಿಟ್ಟು ಅದು ಎಲ್ಲನೂ ಟಾರ್ಚರ್ ಕೊಟ್ಟವ್ರೆ.
ಈಗ ಮೊನ್ನೆ ಎಲ್ಲಿದ್ರು ನಿಮ್ಮ ಮಗಳು ಅಳಿಯ?
ಮೊನ್ನೆ ಮಗಳು ನಮ್ಮ ಮನೇಲೇ ಇದ್ರು, ಮನೇಲೇ ಇದ್ದಿದ್ದು ಈ ಫೋಟೋ ನೋಡ್ಬಿಟ್ಟು ಅವ್ರ ಅಕ್ಕ ಭಾವ ಅವರೆಲ್ಲ ಹೋಗಿ ಅಲ್ಲಿ ಹೋದಕ್ಕೆ ಅವ್ರ ಅವ್ರ.
ಹಾಂ.